ಗೃಹಲಕ್ಷ್ಮೀ ಹಣದಿಂದ ತರಕಾರಿ ಅಂಗಡಿ ತೆರೆದ ಫಲಾನುಭವಿ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಮಕ್ತು ನಬಿಸಾಬ್ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಖರೀದಿಸಿದ ತರಕಾರಿ ತಳ್ಳುಗಾಡಿ. ಹುಣಸಗಿ, ಯಾದಗಿರಿ ಜಿಲ್ಲೆಯ ಗೃಹಲಕ್ಷ್ಮಿ ಫಲಾನುಭವಿಯೊಬ್ಬರು ರು 10,000 ವೆಚ್ಚದಲ್ಲಿ ತರಕಾರಿ ತಳ್ಳುಗಾಡಿ ಖರೀದಿಸಿ, ಉಳಿದ ಹಣದಲ್ಲಿ ತರಕಾರಿ ತಂದು ವ್ಯಾಪಾರ ಆರಂಭಿಸಿ ಸ್ವಾವಲಂಬಿಯಾಗಿ ಗಮನ ಸೆಳೆದಿದ್ದಾರೆ. ಹುಣಸಗಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಮಕ್ತುಂಬಿ ನಬಿಸಾಬ್ ಅವರಿಗೆ ಇಲ್ಲಿಯವರೆಗೆ 14 ಕಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ. ಮಕ್ತುಂಬಿಯವರದ್ದು ಮೂರು ಮಕ್ಕಳ ಕುಟುಂಬವಾಗಿದ್ದು, ಇಬ್ಬರು ಪುತ್ರರು ಬೇರೆ ಮನೆ ಮಾಡಿಕೊಂಡಿದ್ದಾರೆ. ಪುತ್ರಿಗೆ ಮದುವೆ ಮಾಡಿಕೊಡಲಾಗಿದೆ. ಮಕ್ತುಂಬಿಯವರು ಕೆಲ ವರ್ಷಗಳ ಹಿಂದೆ ಬಿದ್ದು ಪೆಟ್ಟು ಮಾಡಿಕೊಂಡಿದ್ದಾರೆ. ಎರಡು ಕಾಲಿಗೂ ರಾಡ್ ಹಾಕಿದ್ದಾರೆ. ಆದರೂ ಮನೆ ನಿರ್ವಹಣೆಗಾಗಿ ಗೃಹಲಕ್ಷ್ಮಿ ಹಣದಿಂದ ತರಕಾರಿ ವ್ಯಾಪಾರ ಆರಂಭಿಸಿರುವುದಾಗಿ ಮಾಹಿತಿ ನೀಡಿದರು. ಸದ್ಯ ಗ್ರಾಮೀಣ ಮಟ್ಟಕ್ಕೆ ತಕ್ಕಂತೆ ತರಕಾರಿ ವ್ಯಾಪಾರ ನಡೆದಿದ್ದು, ದಿನಕ್ಕೆ ರು 300ರಷ್ಟು ಲಾಭವಾಗುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದ ಸಹಾಯ ಜೀವನದಲ್ಲಿ ಎಂದಿಗೂ ಮರೆಯುವಂತಿಲ್ಲ ಎಂದು ಮಕ್ತುಂಬಿ ಹೇಳಿದರು. ಹುಣಸಗಿ ಹಾಗೂ ಕಕ್ಕೇರಾ ಸಂತೆಗೆ ತೆರಳಿ ವಾರಕ್ಕೆ ಎರಡು ಬಾರಿ ತರಕಾರಿ ತಂದು ಕೊಡುತ್ತೇನೆ ಎಂದು 55 ವರ್ಷದ ನಬಿಸಾಬ್ ಹೇಳುತ್ತಾರೆ. ನಮ್ಮ ತಾಲೂಕಿನ ಫಲಾನುಭವಿಯಾದ ಹೆಬ್ಬಾಳ ಗ್ರಾಮದ ಮಕ್ತುಂಬಿಯವರ ಈ ಕಾರ್ಯ ಇತರರಿಗೆ ಮಾದರಿಯಾಗಿದೆ ಎನ್ನುತ್ತಾರೆ ಹುಣಸಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಬಸಣ್ಣ ನಾಯಕ್. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.